Welcome back my YouTube channel. ಯಾರ್ಯಾರು ಹೊಸಬ್ರು ವೀಡಿಯೋ ನೋಡ್ತಾ ಇದ್ರೆ ಅವರು ಸಬ್ಸ್ಕ್ರೈಬ್ ಮಾಡಿ, ಆಯಿತಾ? ಸಬ್ಸ್ಕ್ರೈಬ್ ಮಾಡಿ ಪ್ಲೀಸ್. ಹಾಗೆಯೇ ಇವತ್ತು ನಾನು ಇಲ್ಲಿ ಏನಕ್ಕೆ ಕೂತಿದ್ದೇನೆ ಅಂದರೆ, ಕೂತ್ಕೊಂಡಿದ್ದೇನಲ್ವ, ಕೂತ್ಕೊಂಡಿದ್ದೇನೆ. ಕೂತ್ಕೊಳ್ಳುವಾಗ ಏನಾದರೂ ಒಂದು ಕೆಲಸ ಮಾಡಬೇಕಲ್ವ. ನೋಡಿ, ಕೇಸುವಿನ ಬೇರಿದೆ. ಕೇಸುವಿನ ಬೇರನ್ನು ಯಾವ ರೀತಿ ಕ್ಲೀನ್ ಮಾಡೋದು, ಯಾವ ರೀತಿ ಸಾಂಬಾರು ಮಾಡಿದರೆ ಒಳ್ಳೆಯದಾಗುತ್ತೆ, ಹಾಗೆಯೇ ಯಾವ ಥರ ಮಾಡಿದ್ರೂ ಒಳ್ಳೆಯದಾಗುತ್ತೆ. ಇದು ಸ್ವಲ್ಪ ಏನಾಗುತ್ತೆ ಆಯ್ತು ಆಯ್ತಾ ಅನ್ಪನದಿ ಹುಳಿ ಹಾಕಬೇಕು ಇದಕ್ಕೆ. ಹುಳಿ ಹಾಕಿಲ್ಲ ಅಂದರೆ ಸ್ವಲ್ಪ ಬರಲ್ಲ ನನಗೆ. ಎಂಗ್ಲ ತುಳುಟು ಕಿರ್ಮುಡು ಒಂದು
ಕ್ಲಾಪ್ಸ್ ಹೊಡ್ರಿ ಸುಮ್ಮನೆ.
ಕಿರ್ಮುಡು ಕಿರ್ಮುಡು ಒಂಚೂರು ಹುಳಿ ಹಾಕಲೇಬೇಕು ಇದಕ್ಕೆ ಇದು ಮಾಡುವಾಗ. ಹಾಗೆಯೇ ಇದು ಯಾವ ಥರ ಕ್ಲೀನ್ ಮಾಡೋದು ಅಂತ ಹೇಳ್ತೀನಿ.
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು.
ಅಯ್ಯೋ ರಾಮ.
ನಮ್ಮ ಮನ್ಸು.
ಕಿರ್ಮುಡು ಒಂದು ಪನ್ಪುನೆಗೆ ಕನ್ನಡೋಡು ಗೊತ್ತಿಜ್ಜಾ? ಗೊತ್ತಿಜ್ಜಿ. ದಾಯ್ತ ಪನ್ಪುನದಿ ಕಿರ್ಮುಡು ಪನ್ಪುನೆಗೆ ದಾಯ್ತ ಅನ್ಪುನ.
ಬರೀ ಇಂಥದೆಯಾ?
ಅಯ್ಯೋ, ತುರಿಸುತ್ತದೆ.
ನಮ್ಮ ಮನ್ಸು ಒಳ್ಳೇದ್ ಮಾಡಿದ್ರೆ ದೇವರು.
ತುರಿಸುತ್ತದೆ.
ಏನಂತೀರ? ನಮ್ಮ ಮನ್ಸು.
ತುರಿಸುವುದು ಇದು ಜಾಸ್ತಿ ತುರಿಸುತ್ತೆ. ತುರಿಸುತ್ತಾದ್ರೆ ಅದಕ್ಕೆ ಏನು ಮಾಡಬೇಕು? ಹುಳಿ ಹಾಕಬೇಕು ಜಾಸ್ತಿ. ಹುಳಿ ಹಾಕಿಲ್ಲ ಅಂದರೆ ತುರಿಸುತ್ತೆ ಇದು. ಇದು ಇವಾಗಲೂ ನನಗೆ ಮುಖ ಎಲ್ಲ ತುರಿಸ್ತಾ ಇದೆ, ಅಂದರೆ ಹಿಡಿದೆ ಅಲ್ವಾ, ಅದಕ್ಕೆ ಸ್ವಲ್ಪ ಕ್ಲೀನ್ ಮಾಡುವಾಗ ಸ್ವಲ್ಪ ಕಷ್ಟ, ಆದರೆ ಆಮೇಲೆ ಸರಿ ಆಗುತ್ತೆ. ಬನ್ನಿ ಕ್ಲೀನ್ ಮಾಡ್ಕೊಳ್ಳುವ. ಯಪ್ಪರೇ, ಅದನ್ನು ಕ್ಲೀನ್ ಮಾಡೋದು ಇವಾಗಲೇ ನನಗೆ ಮುಖ ಎಲ್ಲ ಇದಾಗುತ್ತೆ, ತಾಗಿತ್ತದು ಮುಖಕ್ಕೆ. ಬನ್ನಿ ಕ್ಲೀನ್ ಮಾಡ್ಕೊಳ್ಳುವ. ಆದರೆ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ವರ್ಷಕ್ಕೆ ಒಂದು ಸರಿ ಮಾಡ್ತೀನಿ ಸಾಕ, ಜಾಸ್ತಿ ಬೇಡ. ಯಾವತ್ತು ಚಿಕನ್ ಚಿಕನ್ ಅಂತೀರಲ್ವ, ಇವತ್ತು ಇದು ತಿನ್ನೋಣ ಅಲ್ವಾ? ಬನ್ನಿ. ಏನು ಗೊತ್ತಾ, ಇದು ಎಲ್ಲ ಬೇರು, ಎಲ್ಲ ಕೇಸುವಿನ ಬೇರು ಇದು ತುರ್ಸಲ್ಲ. ಕೆಲವು ಬೇರು ತುರ್ಸಲ್ಲ, ಇದು ತುರಿಸುತ್ತೆ ಸ್ವಲ್ಪ. ಕೆಲವು ಬೇರು ತುರ್ಸಲ್ಲ, ಚೆನ್ನಾಗಿ ಆಗುತ್ತೆ ಇದು ಸ್ವಲ್ಪ. ಕೆಲವು ಹೇಳೋಕ್ಕಾಗಲ್ಲ, ಮಿಕ್ಸ್ ಆಗುತ್ತಲ್ವ ಅದು. ಇದು ಬೇರೆ ಅದು ಬೇರೆ ಅಂತ ಇರಲ್ಲ, ಬೇರೆ ಬೇರೆ ನೆಟ್ಟರೆ ಮಾತ್ರ ಅದಾಗೋದು. ಇದು ಮಿಕ್ಸ್ ಆಗಿಬಿಡುತ್ತೆ, ಕೆಲವು ತುರಿಸುತ್ತೆ ಕೆಲವು ತುರಿಸಲ್ಲ, ಆ ಥರ ಇರುತ್ತೆ. ಆದರೆ ಬನ್ನಿ, ಇದು ಯಾವ ರೀತಿ ಆಗುತ್ತೆ ಅಂತೇಳಿ ನೋಡುವ. ಚೆನ್ನಾಗಾಗುತ್ತೆ, ಬಟ್ ಇದು ತಿನ್ನೋಕ್ಕಂತೂ ಸೂಪರಾಗಿರುತ್ತೆ. ಕ್ಲೀನ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದೇ ಹೇಳಿದಲ್ವ, ಕಷ್ಟಪಟ್ಟರೆ ಯಾವುದು ಒಳ್ಳೆಯದು, ಆಮೇಲೆ ಒಳ್ಳೆಯದಾಗುತ್ತೆ ಅಂತೇಳಿ. ಆ ಥರ ಇದನ್ನು ಹಾಗೇನೆ ಕ್ಲೀನ್ ಮಾಡುವ ಕಷ್ಟ, ತಿನ್ನೋಕ್ಕೆ ಮಾತ್ರ ಸೂಪರ್. ಆದರೆ ಕೆಲವರು ಮಾಡಲ್ಲ ಕ್ಲೀನ್ ಮಾಡೋಕ್ಕೆ, ಯಾರು ಅದನ್ನು ಮಾಡೋದು ಅಂತೇಳಿ. ಆದರೆ ಮಾಡ್ಕೋಬೇಕು, ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತೂ. ನಮ್ಮದು ಹೇಳ್ತೇವೆ, ಆಟಿ ತಿಂಗಳು ಪೂರ ತಿನ್ನೋಡು, ಕತಜಂಕ್ ಸೇವು ಉಪ್ಪಡ ಪಚ್ಚಿರು ಅವು ಪೂರ ಮಲ್ತು ತಿನ್ನೋಡು. ಮರಿಯಲ್ಲ ಬಣ್ಣ ಪೂರ ಬೋಡಾಪುಂಡು. ಆಯ್ತು, ನಮ್ಮಲ್ಲವರ ಸೇವು ತಿನ್ಕ ಬಲೆ ಬಲೆ ಬನ್ನಿ ಬನ್ನಿ, ಇದನ್ನು ಕ್ಲೀನ್ ಮಾಡುವ.
ನೋಡಿ, ಈ ಥರ ಉದ್ದ ಇರುತ್ತೆ ನೋಡಿ, ಹಗ್ಗ ಥರ ಇದೆ. ಇದನ್ನು ನಾವು ಈ ಥರ ಕೈಯಲ್ಲಿ ಕಟ್ ಮಾಡ್ಕೋಬೇಕು ನೋಡಿ, ಈ ಥರ ಈ ಥರ ಚೆನ್ನಾಗಿ ತೆಗಿಬೇಕು. ಅದೇ ಹೇಳಿದಲ್ಲ, ರಿಪೇರಿ ಮಾಡೋಕ್ಕೆ ಸ್ವಲ್ಪ ಕಷ್ಟ ಇದೆ. ಈ ಥರ ಎಲ್ಲ ತೆಗಿಬೇಕು ನೋಡಿ, ಈ ಥರ ಬರುತ್ತೆ, ಕ್ಲೀನ್ ಆಗುತ್ತೆ ನೋಡಿ. ಇದು ನಿಜವಾಗಿ ಕೈಯಲ್ಲೇ ಕಟ್ ಮಾಡುವಂಥದ್ದು. ಇದು ಕೈಯಲ್ಲಿ, ಇದಕ್ಕೆ ಕತ್ತಿ ಚಾಕು ಏನು ಬೇಡ, ಈ ಥರ ಕೈಯಲ್ಲಿ ಕಟ್ ಮಾಡ್ಕೋಬೇಕು ನೋಡಿ. ಈ ಥರ ಬರುತ್ತೆ ನೋಡಿ. ಈ ಥರ ಎಲ್ಲ ಈ ಥರ ಮಾಡಬೇಕು ನೋಡಿ. ಕ್ಲೀನ್ ಮಾಡ್ತಾ ಇದ್ದೇನೆ, ಕ್ಲೀನ್ ಮಾಡ್ತಾ ಇದ್ದೇನೆ. 1 ಗಂಟೆ ಆಯ್ತು ಇದನ್ನು ಕ್ಲೀನ್ ಮಾಡಿ ನಾನು ಎದ್ದೇಳುವಾಗ. ಇವಾಗ ಕ್ಲೀನ್ ಮಾಡಿ ಆಗುತ್ತೆ. ಕ್ಲೀನ್ ಮಾಡಿಬಿಟ್ಟು ಇಟ್ಟಿದ್ದೆ. ಇದನ್ನು ಚೆನ್ನಾಗಿ ತೊಳ್ಕೊಬೇಕು, ಇದೆಲ್ಲ ಕ್ಲೀನ್ ಆಗುತ್ತೆ. ಕ್ಲೀನ್ ಆಗುವಾಗ ಇದಕ್ಕೆ ನಾವು ಒಂದು ಪಾತ್ರೆಯಲ್ಲಿ ಈರುಳ್ಳಿ, ಟೊಮೆಟೊ ಮತ್ತು ಚಿಕನ್ ಮಸಾಲ. ಚಿಕನ್ ಮಸಾಲ ಅಂದರೆ ಮನೆಯಲ್ಲೇ ಮಾಡಿದ್ದು, ಪುಡಿ ಮಾಡಿದ್ದು, ಕೊತ್ತಂಬರಿ, ಜೀರಿಗೆ, ಮೆಣಸು ಎಲ್ಲ ಪುಡಿ ಮಾಡಿದ್ದು. ಆ ಪುಡಿಯನ್ನು ಹಾಕಿ, ಮತ್ತು ಹುಳಿ ಜಾಸ್ತಿ ಹಾಕಬೇಕು ಸ್ವಲ್ಪ, ಹುಳಿ ಕಡಿಮೆ ಮಾಡಬಾರ್ದು, ಹುಳಿ ಜಾಸ್ತಿ ಹಾಕಬೇಕು. ಯಾವತ್ತು ಕೇಸು ಮಾಡುವಾಗ ಕೇಸುವಿನಲ್ಲಿ ಸ್ವಲ್ಪ ತುರಿಸುತ್ತಲ್ವ, ಅದಕ್ಕೋಸ್ಕರ ಹುಳಿ ಜಾಸ್ತಿ ಹಾಕಿ ಬೇಯಕ್ಕೆ ಬಿಡಬೇಕು ಒಂದು ಪಾತ್ರೆಯಲ್ಲಿ. ಇನ್ನೊಂದು ಪಾತ್ರೆಯಲ್ಲಿ ನೋಡಿ ಚಿನ್ನು ಮೀನು ನೋಡ್ತಾ ಇದ್ದಾರೆ. ನಂದು ಸ್ವಲ್ಪ ವೀಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ ತೊಳೆಯುವುದೆಲ್ಲ. ನೋಡಿ, ಒಂದು ಪಾತ್ರೆಯಲ್ಲಿ ಬೇಯಕ್ಕೆ ಇಟ್ಟಿದ್ದೆ, ಇವಾಗ ಇನ್ನೊಂದು ಪಾತ್ರೆಯಲ್ಲಿ ಒಗ್ಗರಣೆ ಇಟ್ಟಿದ್ದೆ, ಅದಕ್ಕೆ ಒಗ್ಗರಣೆಗೆ ಹಾಕಬೇಕು ನೋಡಿ. ಹಾಕ್ತಾ ಇದ್ದಾರೆ ಅಮ್ಮ. ನಾನು ಅಲ್ಲಿ ಹೋಗಿ ಮತ್ತೆ ಸ್ವಲ್ಪ ಮಾಡಿಕೊಂಡೆ ವಿಡಿಯೋ, ಅಲ್ಲಿ ವಿಡಿಯೋ ಮಿಸ್ ಆಗಿದೆ. ಅವರು ಮಾಡಿದ್ರಲ್ವ, ನಾನೇ ಮಾಡೋದಂತ ಅಂದ್ಕೊಂಡೆ, ಆದರೆ ಅವರು ಮಾಡಿದರು, ಪರವಾಗಿಲ್ಲ. ಒಟ್ಟಾರೆಯಾಗಿ ಪಲ್ಯ ಆಯ್ತಲ್ವಾ. ಇವಾಗ ನೋಡಿ ಪಲ್ಯ ರೆಡಿಯಾಗಿದೆ. ಕೇಸುವಿನ ಬೇರಿನ ಪಲ್ಯ ಅಂತೂ ಸೂಪರಾಗಿರುತ್ತೆ. ಯಾವ ಚಿಕನ್ನು ಬೇಡ, ಯಾವ ಫಿಶ್ಶು ಬೇಡ. ನೀವು ಮಾಡಿ ಟ್ರೈ ಮಾಡಿ. Thank you all. Next ವೀಡಿಯೋದಂದು ಬರುವ.